ನಮಸ್ತೆ ಸ್ನೇಹಿತರೆ, ನಾವಿವತ್ತು ಈ ವಿಡಿಯೋದಲ್ಲಿ ಆರ್ ಟಿ ಸಿನ ನಮ್ಮ ಮೊಬೈಲಲ್ಲಿ ಹೇಗೆ ನೋಡೋದು ಅಂತ ನೋಡೋಣ. ಮೊದಲಿಗೆ ಗೂಗಲ್ ಕ್ರೋಮ್ ಓಪನ್ ಮಾಡಿಕೊಂಡು ಅದರಲ್ಲಿ ಭೂಮಿ ಆರ್ ಟಿ ಸಿ ಅಥವಾ ಭೂಮಿ ಡಾಟ್ ಕಾಮ್ ಅಂತ ಟೈಪ್ ಮಾಡಬೇಕು. ನೋಡಿ, ಈಗ ನಾನು ಟೈಪ್ ಮಾಡ್ತಾಯಿದ್ದೀನಲ್ಲ ಹಾಗೆ. ಆಗ ಈ ಥರ ಹೋಮ್ ಪೇಜ್ ಓಪನ್ ಆಗುತ್ತೆ ಗೂಗಲಲ್ಲಿ. ಇದನ್ನ ಬೇಕಾದ್ರೆ ನಾವು ಡೆಸ್ಕ್ಟಾಪ್ ಸೈಟ್ಗೆ ಹಾಕ್ಕೊಂಡ್ರೆ ಸೇಮು ಏನು ನಾವು ಕಂಪ್ಯೂಟ್ರಲ್ಲಿ ಯೂಸ್ ಮಾಡುತ್ತೀವೋ ಆ ಥರ ವಿಂಡೋ ಓಪನ್ ಆಗುತ್ತೆ. ಇದರಲ್ಲಿ ಓಪನ್ ಆದಮೇಲೆ ಇದರಲ್ಲಿ ಫಸ್ಟ್ ಆಪ್ಷನ್ ಇರುತ್ತೆ, view R T C or land record Karnataka ಸರ್ಕಾರ ಅನ್ನೋದನ್ನ ಕ್ಲಿಕ್ ಮಾಡಿದ್ರೆ ಅದ್ರದ್ದು ಏನಿದೆ ಹೋಮ್ ಪೇಜು ಅದು ಓಪನ್ ಆಗುತ್ತೆ. ಓಪನ್ ಆಗ್ತಾಯಿದೆ ನೋಡಿ. ನೆಟ್ವರ್ಕು ಸ್ಲೋ ಇದ್ದರೆ ಸ್ವಲ್ಪ ಲೇಟ್ ಆಗುತ್ತೆ, ನೆಟ್ವರ್ಕು ಸ್ವಲ್ಪ ಸ್ಪೀಡ್ ಇದ್ದರೆ ಬೇಗ ಬೇಗ ಓಪನ್ ಆಗುತ್ತೆ. ಓಪನ್ ಆಗ್ತಾಯಿದೆ ನೋಡಿ, ಈ ಥರ ಬರುತ್ತೆ ಡ್ಯಾಶ್ ಬೋರ್ಡ್. ಅದನ್ನು ಕ್ಲೋಸ್ ಮಾಡಿ, ಇಲ್ಲಿ ಕ್ಲೋಸ್ ಅಂತ ಕೊಟ್ಬಿಟ್ಟು ಡ್ಯಾ ನೋಡಿ ಈ ಥರ ಏನಿಗೆ ನೀವು ನೋಡ್ತಾ ಇದ್ದೀರಲ್ಲ ಡಿಸ್ಟಿಕ್ಕು ಎಲ್ಲ ಅದೆಲ್ಲ ನೀಟಾಗಿ ನೋಡ್ಕೊಂಡು ನಮ್ಮದು ಯಾವುದು ಡಿಸ್ಟಿಕ್ಕು ಅನ್ನೋದನ್ನ ಕೊಡಬೇಕಾಗುತ್ತೆ ಫಸ್ಟ್ನೇ ಇದರಲ್ಲಿ. ಅದು ಸ್ವಲ್ಪ ಲೋಡಿಂಗ್ ತಗೊಂಡು ಅಪ್ಡೇಟ್ ಆಗುತ್ತೆ ನೋಡಿ, ಲೋಡಿಂಗ್ ತಗೋತಾ ಇದೆ. ಹಾಗೆ ಹಾಗೆ ಸ್ವಲ್ಪ ಸ್ಲೋ ಇರೋದ್ರಿಂದ ಲೇಟ್ ಆಗುತ್ತೆ, ವೆಯ್ಟ್ ಮಾಡಿ. ಬೇಗ ಇದ್ದರೆ ನೆಟ್ವರ್ಕು ಹಾಂ ನೋಡಿ ತಗೊಂತು. ನಂತರ ಯಾವುದು ಡಿಸ್ಟಿಕ್ಕಲ್ಲಿ ಸುಮಾರು ತಾಲೂಕು ಇರುತ್ತೆ, ಅದರಲ್ಲಿ ನಮ್ಮದು ಯಾವುದು ತಾಲೂಕು ಅಂತ ನೋಡಿಕೊಂಡು ತಾಲೂಕು ಸೆಲೆಕ್ಟ್ ಮಾಡಬೇಕು. ನಾವು ನೋಡಿ ಒಂದು ರ್ಯಾಂಡಮಾಗಿ ಸೆಲೆಕ್ಟ್ ಮಾಡ್ತಾಯಿದ್ದೀನಿ. ಲೋಡಿಂಗ್ ತಗೊಳುತ್ತೆ, ಸ್ವಲ್ಪ ಲೇಟ್ ಆಗ್ತಾಯಿದೆ ಯಾಕಂದರೆ ನೆಟ್ವರ್ಕ್ ಸ್ವಲ್ಪ ಸ್ಲೋ ಇರೋದ್ರಿಂದ. ತಾಲೂಕು ತೊಗೊಂತು. ಅದಾದಮೇಲೆ ನೆಕ್ಸ್ಟು ಮೂರನೇ ಕಾಲಮಲ್ಲಿ ಹೋಬಳಿ, ಅಂದರೆ ಕೆಲವು ಸುಮಾರು ಬೇಜ ಸುಮಾರು ಇರುತ್ತೆ, ಕಸಬಾ, ಅರವೆ. ಇದು ರ್ಯಾಂಡಮ್ ತಗೊತಿರೋದು, ಪರ್ಟಿಕ್ಯುಲರ್ ಇದೆ ಅಂತಲ್ಲ, ನಿಮಗೆ ತೋರ್ಸೋಕ್ಕೋಸ್ಕರ ಈ ಥರ ಲೋಡಿಂಗ್ ತೊಗೊಳುತ್ತೆ. ಲೋಡಿಂಗ್ ತೊಗೊಂಡು ತೊಗೊಂಡು ನೆಕ್ಸ್ಟ್ ಸ್ಟೆಪ್ಗೆ ಹೋಗೋದದು. ಅದಾದಮೇಲೆ ನಮ್ಮದು ವಿಲೇಜ್ ಯಾವುದು ಅಂತ ತೊಗೊಂಡು ನೋಡಿ, ಇದರಲ್ಲಿ ಒಂದು ವಿಲೇಜ್ ಸೆಲೆಕ್ಟ್ ಮಾಡ್ಕೋಬೇಕು, ನಮ್ಗೆ ಯಾವ್ದು ಬೇಕು ಅದನ್ನು. ನೆಕ್ಸ್ಟು ನಮ್ಮದು ಸರ್ವೆ ನಂಬರ್ ಹಾಕಬೇಕು. ನೋಡಿ, ಒಂದು ಸರ್ವೆ ನಂಬರ್ ಹಾಕ್ತಾಯಿದ್ದೀನಿ, ತಗೊಂತು. ಅದಾದಮೇಲೆ ಇಲ್ಲಿ ಗೋ ಅಂತ ಕೊಟ್ಟಾದ್ಮೇಲೆ ನೆಕ್ಸ್ಟು ಅದು ಇಸ್ಸಾ ನಂಬರ್ ಅಂತ ಇರುತ್ತೆ ನೋಡಿ, ಈ ಕಾಲಮಲ್ಲಿ ಇದೆಯಲ್ಲ ಸೆಲೆಕ್ಟ್ ಸರ್ವೆ ನಂಬರ್ ಅಂತ, ಅಲ್ಲಿ ಸ್ಟಾರ್ ಥರ ಬರುತ್ತೆ, ಏಕೆಂದರೆ ಆ್ಯಶ್ ಇರುತ್ತೆ ಇಲ್ಲ ಸ್ಟಾರ್ ಇರುತ್ತೆ. ಇದು ನೋಡ್ತಾ ಇರ್ಬೋದು ನೀವು. ನೋಡಿ, ಇದು ಸೆಲೆಕ್ಟ್ ಮಾಡ್ಕೊಬೇಕು. ಅದಾದಮೇಲೆ ಇಸ್ಸಾ ನಂಬರು, ಅದು ಪೋಡಿ ಅಂತಾಗಿರುತ್ತಲ್ಲ, ಅದು ಒಂದು ಎರಡು ಮೂರು ನಾಲ್ಕು ಅಂತ ಇರುತ್ತೆ. ಯಾವುದಿಲ್ಲ ಅಂದರೆ ನೀವು ನೋಡ್ತಾ ಇರೋ ಥರ ಸ್ಟಾರ್ ಇರುತ್ತೆ ಒಂದೇ. ಆಮೇಲೆ ಪೀರಿಯಡು ಯಾವ ವರ್ಷದ್ದು ಅಂತ, ಅಟ್ ಎ ಟೈಮ್ ಅಂದರೆ ಕ ಪ್ರೆಸೆಂಟ್ ಪೀರಿಯಡ್ ಯಾವುದು ಅಂತ ನೋಡ್ಬಿಟ್ಟು ಇಲ್ಲಿ ಡೀಟೇಲ್ಸ್ ಅಂತ ಇರುತ್ತೆ, ವ್ಯೂ ಡೀಟೇಲ್ಸ್, ಇದು ಕೊಡಬೇಕಿದ್ದು ಕ್ಲಿಕ್ ಮಾಡ್ಕೊಂಡು.
ನೀವು ಕೊಟ್ಟರೆ ಈ ಥರ ಕೆಳಗಡೆ ಈ ಥರ ನೀವು ನೋಡ್ತಾ ಇರ್ಬೋದು. ನೋಡಿ, ಇದೆಲ್ಲ ಆದಮೇಲೆ ಕೆಳಗಡೆ ಬಂದಿರುತ್ತೆ. ಕೆಳಗಡೆ ಈ ಥರ ಚಿಕ್ಕದಾಗಿ ತೋರಿಸ್ತಿರುತ್ತೆ. ಇದನ್ನು ಫುಲ್ಲು ಆರ್ ಟಿ ಸಿ ಏನು ಒರಿಜಿನಲ್ ಬರುತ್ತೆ ಆ ಥರ ನೋಡಬೇಕಂದ್ರೆ ಇಲ್ಲಿ ವ್ಯೂ ಅಂತ ಕಾಣ್ತಾ ಇದೆಯಲ್ಲ, ಈ ವ್ಯೂ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಅದು ಏನು ನಾವು present original R T C ಸಿಗುತ್ತೋ ಅದು copy same as it is open ಆಗುತ್ತೆ. ನೀವು ನೋಡ್ತಾ ಇರ್ಬೋದು. ಬಂತು ನೋಡಿ, ಇದೇ ನೀವು ನೋಡ್ತಾ ಇರೋ ಆರ್ ಟಿ ಸಿ ಡೀಟೇಲ್ಸು. ಈಗ ನೀವು ನೋಡ್ತಾ ಇರೋದು ನಾವು ಕೊಟ್ಟಂಥ ನಂಬರ್ ಆರ್ ಟಿ ಸಿ. ಇದು ನಿಮ್ಮ ಮೊಬೈಲಲ್ಲೇ ನೀವು ಸಿಂಪಲ್ ಮೆಥಡ್ ಯೂಸ್ ಮಾಡಿಕೊಂಡು ಬೇರೆ ಎಲ್ಲೂ ಯಾವುದೇ ಕಂಪ್ಯೂಟರ್ ಸೆಂಟ್ರಿಗೆ ಹೋಗದಾಗೆ ಒಂದು ಆರ್ ಟಿ ಸಿ ನೋಡೋಂಥ ಒಂದು ವಿಧಾನ. ನೋಡಿ, ಇದೇ ಆರ್ ಟಿ ಸಿ. ನಿಮ್ಮ ಮೊಬೈಲಲ್ಲಿ ಆರ್ ಟಿ ಸಿ ತೆಗೆಯೋದು ಹೇಗೆ ಅಂತ ಗೊತ್ತಾಗಿದ್ದರೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಕೊಟ್ಟು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಇದು ಹೊಸ ಚಾನಲ್ ಆಗಿರೋದ್ರಿಂದ ಇದೇ ರೀತಿ ಸರ್ಕಾರಿ ಇಲಾಖೆಗೆ ಸಂಬಂಧಪಟ್ಟ ಮಾಹಿತಿ ಹಾಗೂ ಎಜುಕೇಷನ್ ರಿಲೇಟೆಡ್ ಮಾಹಿತಿನ ನಾವು ಮುಂದೆ ಕೊಡೋಕ್ಕೆ ಪ್ರಯತ್ನ ಪಡ್ತೀವಿ. ನಿಮ್ಮ ಪ್ರೋತ್ಸಾಹ ಹೀಗೆ ಇರಲಿ. ವಿಡಿಯೋನ ಪೂರ್ತಿ ಕೊನೆವರೆಗೂ ನೋಡಿದ್ದಕ್ಕೆ thank you. Like ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಮುಂದೆ ಇದೇ ಇದೇ ಥರ ಇನ್ಫಾರ್ಮೇಟಿವ್ ವಿಡಿಯೋ ಈ ಚಾನಲಲ್ಲಿ ಬರ್ತಾ ಇರುತ್ತೆ.